ಮದ್ದೂರು ತಾಲೂಕಿನ ಬೆಕ್ಕಳಲೆ ಗ್ರಾಮದಲ್ಲಿ ಕಬ್ಬು ಅವಧಿ ಮೀರಿದ್ದರೂ ಕಟಾವಿಗೆ ಎನ್. ಎಸ್.ಎಲ್ ಶುಗರ್ ಫ್ಯಾಕ್ಟರಿಯಿಂದ ಕಾರ್ಮಿಕರನ್ನು ಕಳಿಸಿಕೊಡದೆ ಗದ್ದೆಯಲ್ಲೇ ಕಬ್ಬು ಒಣಗುತ್ತಿರುವ ಹಿನ್ನೆಲೆ ಹೊರ ಜಿಲ್ಲೆಯಿಂದ ಬಂದ ಕಬ್ಬಿನ ಲಾರಿಯನ್ನು ತಡೆದು ಗ್ರಾಮದ ಮುಖಂಡರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಬೆಕ್ಕಳಲೆ ಗ್ರಾಮದ ಮುಖಂಡರಾದ ಪ್ರಮೋದ್, ರಾಜು, ಹರೀಶ್, ಪ್ರಕಾಶ್, ಕೃಷ್ಣ, ಪುಟ್ಟಶಂಕರ, ಗಿರೀಶ್ ಪಾಟೀಲ್, ಹರೀಶ್ ಪಾಟೀಲ್, ಶಾಂತಮ್ಮ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಹಿಂದೆ ನಮ್ಮೂರಿನಲ್ಲಿ ಕಬ್ಬು ಕಡ್ದಿಲ್ಲ ಅಂತೇಳಿ ಲೇಬರ್ ಎಲ್ಲ ಹೊರ್ಟೋಗ್ಬಿಟ್ರು. ಕಬ್ಬು ಕಡಿಯೋರಿಗೆ ನಮ್ಮೂರಲ್ಲಿ ಲೇಬರ್ಸ್ಗಳು ಯಾರೂ ಇಲ್ಲ ಕಬ್ಬು ಕಡಿಯೋಂಥವ್ರು. ನಾವು ಶುಗರ್ ಫ್ಯಾಕ್ಟ್ರಿ, ಕೊಪ್ಪ ಶುಗರ್ ಫ್ಯಾಕ್ಟ್ರಿ ನಂಬ್ಕೊಂಡೇ ನಾವು ಕಬ್ಬನ್ನು ಬೆಳೆದಿರೋದು. ನಾವು ಬೆಳೆದಿರೋದನ್ನ ಕಟಾವು ಮಾಡ್ಕೋಬೇಕಾದ್ದು, ಒಪ್ಪಿಗೆ ಮಾಡಿಕೊಂಡು ಕಟಾವು ಮಾಡ್ಕೋಬೇಕಾದ್ದು ಎನ್.ಎಸ್.ಎಲ್ ಶುಗರ್ಸ್ನ ಕರ್ತವ್ಯ. ನಾವು 15 ದಿವಸದಲ್ಲಿ ಹೋಗಿ ಹೇಳಿದಾಗ AGM ಅವ್ರನ್ನ ಭೇಟಿ ಮಾಡ್ದೋ. AGM ಅವ್ರು ಹೇಳಿದ್ರು, ಇನ್ನೊಂದು ವಾರದಲ್ಲಿ ನಾನು ತಮಿಳ್ನಾಡು, ಆಂಧ್ರ ಪ್ರದೇಶ ಇಲ್ಲಿಗೆ ಹೋಗಿ ನಾವು ಆಳುಗಳನ್ನ ಕರ್ಕೊಬಂದು ನಿಮಗೆ ಕಬ್ಬನ್ನ ಕಟಾವು ಮಾಡೋಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಅಲ್ಲಿ ತನಕ ನೀವು ಸಾವಧಾನದಿಂದಿರಿ, ನೀವು ಯಾವುದೇ ಸ್ಟ್ರೈಕು ವಗೇರೆ ಧರಣಿ ಮಾಡಬೇಡಿ ಅಂತ ಹೇಳಿ ನಮಗೆ ಒಂದು ಭರವಸೆ ಕೊಟ್ಟರು. ಭರವಸೆ ಕೊಟ್ಟದ ಮೇಲೆ ನಾವು ವಾಪಸ್ಸು ಏನು ಮಾಡಿದ್ವು, ಆಯಿತು ಅವ್ರ ಮೇಲೆ ನಂಬಿಕೆ ಇಡೋಣ ಬನ್ನಿ. ಅವ್ರು ಹೇಳ್ತಾರೆ ಆಳುಗಳೆಲ್ಲ ಮಹಾರಾಷ್ಟ್ರ ಎಲೆಕ್ಷನ್ ಇದೆ, ಅಲ್ಲಿಗೆ ಹೊರಟೋಗ್ಬಿಟ್ಟಿದ್ದಾರೆ, ಈಗ ಬೇರೆ ಕಡೆ ನವಂಬರ್ಗೆ ಶುರುವಾಗ್ಬಿಟ್ಟಿದೆ ಬೇರೆ ಸಕ್ಕರೆ ಫ್ಯಾಕ್ಟ್ರಿಗಳೆಲ್ಲ, ಆಳುಗಳೆಲ್ಲ ಲೇಬರ್ಸ್ ಎಲ್ಲ ಅಲ್ಲಿ ಹೊರಟೋಗಿರೋದ್ರಿಂದ ನಾವು ಬೇರೆ ತಮಿಳ್ನಾಡು, ಆಂಧ್ರ ಇಲ್ಲಿ ಹೋಗಿ ನಾವು ಕರ್ಕೊಬಂದು ನಿಮ್ಗೊಂದು 15 ಬ್ಯಾಚು ಬೆಕ್ಕಳಲೆ ಆಫೀಸ್ಗೆ, ಎನ್.ಎಸ್.ಎಲ್ ಶುಗರ್ ಆಫೀಸ್ ಇದೆ ಇಲ್ಲಿ, ಆ ಆಫೀಸ್ಗೆ 20 ಬ್ಯಾಚ್ನ, 15ರಿಂದ 20 ಬ್ಯಾಚ್ನ ಬಿಟ್ಟು ನಾವು ಕಬ್ಬನ್ನ ಸಂಪೂರ್ಣವಾಗಿ ಕಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ಅವರು 15 ದಿವಸದಿಂದ ಏಳು ಕೂಡ ಒಂದು ಬ್ಯಾಚು ಕೂಡ ಇದುವರೆಗೆ ಶುಗರ್ ಫ್ಯಾಕ್ಟ್ರಿ ಕಡೆಯಿಂದ ಕಳಿಸ್ಲಿಲ್ಲ. ಸುಮಾರು ನಮ್ಮ ಬೆಕ್ಕಳಲೆ ಗ್ರಾಮದಲ್ಲಿ ತನ್ಗಬ್ಬು ಅಂದರೆ ಹೊಸ್ದಾಗಿ ನೆಟ್ಟಿ ಕಡಿಯುವಂಥ ಕಬ್ಬಿಗೆ ತನ್ಗಬ್ಬು ಅಂತ ಹೇಳ್ತೀವಿ. ಆ ತನ್ಗಬ್ಬಿಗೆ 17 ತಿಂಗಳಾಗಿದೆ. 17 ತಿಂಗಳು ನಾವು ಈಗ ಕಳಿಸಿದ್ರೆ, ನಾವು ಫ್ಯಾಕ್ಟ್ರಿ ಕರೆದು ಕಳಿಸಿದ್ರೆ ನಮಗೆ 30% 40% ತೂಕದಲ್ಲಿ ನಮಗೆ ಅನ್ಯಾಯ ಆಗ್ತಾಯಿದೆ ರೈತರುಗಳಿಗೆ. ಹಾಗಾಗಿ ಅವರು ಏನು ಅದನ್ನು ಬೇಸತ್ತು ನಮ್ಮ ಗ್ರಾಮದ ಜನರು ಮತ್ತು ಈ ಆಫೀಸ್ಗೆ ಸುಮಾರು ನಮ್ಮ ಬೆಕ್ಕಳಲ್ಲೇ ಎನ್.ಎಸ್.ಎಲ್ ಶುಗರ್ ಆಫೀಸ್ ಏನು ಮಾಡಿದ್ದಾರೆ, 5,000ರಿಂದ 6,000 ಟನ್ ಕಬ್ಬು ಈಗ ಆಲ್ರೆಡಿ ಸ್ಟ್ಯಾಂಡಿಂಗ್ ಕ್ರಾಪ್ ಇದೆ, ಈಗ ನಿಂತಿರೋದು. ಅದನ್ನು ಯಾವಾಗ ಕಡಿತಾರೆ? ನಮ್ಮಲ್ಲಿ ಏನು ಆತಂಕ ಶುರುವಾಗಿದೆ ನಮ್ಮ ಹಳ್ಳಿ, ನಮ್ಮ ನಮ್ಮ ರೈತಾಪಿ ವರ್ಗದವರಲ್ಲಿ. ಇನ್ನು 20ನೇ ತಾರೀಕೇನೋ ಫ್ಯಾಕ್ಟ್ರಿ ನಿಲ್ಲಿಸ್ಬಿಡ್ತೀವಿ ಅಂತೇಳಿ ಅವು ಅನೌನ್ಸ್ ಮಾಡ್ತಾ ಇದ್ದಾರೆ ಅಂತೇಳಿ. ನಾವು ಈ ಕಬ್ಬು ಬೆಳೆದಿರೋ ಕಬ್ಬನ್ನ ಏನು ಮಾಡ್ಕೊಳ್ಳೋದು? ಇತ್ಲಾಗೆ ಆಲೆ ಮನೆಯವರು ಬರಲ್ಲ. ಇತ್ಲಾಗೆ ನಾವು ಬೇರೆ ಫ್ಯಾಕ್ಟ್ರಿಗೆ ಹೊಡೆಯೋಣ ಅಂದರೆ ನಮ್ಮ ಲಿಮಿಟ್ಸು ಅಂತೇಳಿ ನಮ್ಮ ಈ ಕೊಪ್ಪ ಎನ್.ಎಸ್.ಎಲ್ ಶುಗರ್ ಫ್ಯಾಕ್ಟ್ರಿಯವರು ಕಟಿಂಗ್ ಅವಕ್ಕೂ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತು ಏನು ಮಾಡಿದ್ದಾರೆ ಗ್ರಾಮಸ್ಥರು, ಏನು ಗೌರಿಬಿದನೂರು ತಮಿಳ್ನಾಡಿಂದ ಕಬ್ಬನ್ನು ತರಿಸ್ತಾ ಇದ್ರು. ಕಬ್ಬು ಇಲ್ಲಿ ಶಾರ್ಟೇಜ್ ಇದೆ ಅಂತೇಳಿ, ಇಲ್ಲಿ ಲೇಬರ್ಸೇ ಇಲ್ವಲ್ಲ, ಲೇಬರ್ಸ್ ಇಲ್ಲ ಅಂದರೆ ನಮ್ಗೆ ಅವ್ರಿಗೆ ಫ್ಯಾಕ್ಟ್ರಿಯವ್ರಿಗೆ ಶಾರ್ಟೇಜ್ ಆಗೇ ಆಗುತ್ತೆ. ಹಾಗಾಗಿ ಇಲ್ಲಿ ಸುಮಾರು ದಿನ ಬೆಳಗಾದರೆ 10ರಿಂದ 15 ಲಾರಿಗಳು ಹೋಗ್ತಾ ಇರುತ್ತೆ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.